Hi hello ನಮಸ್ಕಾರ ಸ್ನೇಹಿತರೆ, welcome back to my channel. ನಾನಿವತ್ತು ring beads use ಮಾಡಿ ಯಾವ ಥರನಾಗಿ ಕುಚ್ಚು ಹಾಕ್ಬೇಕಂತ ತೋರಿಸ್ತೀನಿ. ನಾನು ಈಗಾಗಲೇ ರಿಂಗಿಗೆ ನಾಟ್ ಹಾಕಿಟ್ಕೊಂಡಿದ್ದೀನಿ. ಹಾಗೆ ಚೈನ್ ಹಾಕೋಬೇಕು. ದಾರನ ಮೇಲ್ಗಡೆ ಎಳ್ಕೊಂಡು ಪಕ್ಕದಲ್ಲಿ ಒಂದು ಸಿಂಗಲ್ ಕ್ರೋಶ ಹಾಕಬೇಕು. ಸಿಂಗಲ್ ಕ್ರೋಶ ಹಾಕಿ ಮತ್ತೆ ಪಕ್ಕದಲ್ಲಿ ಸಿಂಗಲ್ ಕ್ರೋಶ. ಇದು ತುಂಬ ಗ್ರ್ಯಾಂಡ್ ಇದೆ. ಮೈಸೂರು ಸಿಲ್ಕ್ ಸೀರೆಗಳಿಗೆ ಮ್ಯಾಚ್ ಆಗುತ್ತೆ. ಹಾಗೆ ಎಲ್ಲ ಸೀರೆಗಳನ್ನು ಹಾಕೋಬೋದು. ಸ್ಮಾಲ್ ಬೀಡ್ಸ್ ಬರೋದ್ರಿಂದ ಅದು ತುಂಬ ಗ್ರ್ಯಾಂಡಾಗಿ ಅನಿಸುತ್ತೆ ಡಿಸೈನು. ಇದಕ್ಕೆ ನೀವು ಚಾರ್ಜು ಒಂಬತ್ತು ನೂರರಿಂದ ಸಾವಿರವರೆಗೂ ಮಾಡ್ಕೋಬೋದು. ಇಲ್ಲಿ ಯಾವ ಕುಚ್ಚು ಯಾವುದೇ ಥರನಾದಂಥ ಕುಚ್ಚು ಹಾಕೋದಿಲ್ಲ, ಓನ್ಲಿ ಬೀಡ್ಸ್, ಇದೇ ರಿಂಗ್ ಬೀಡ್ಸ್ಲಿಂದ ಮಾಡಿರೋ ಡಿಸೈನ್ನ ಸ್ಟಿಚ್ ಮಾಡ್ಕೋತಾ ಹೋಗಬೇಕು. ಇದೇ ಮೊದಲೇ ಸಾರಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಿಂಗ್ ಇದೆ ಅಲ್ವಾ, ಇದು ರಿಂಗು ಫುಲ್ ಫಿಲ್ ಆಗುವವರೆಗೂ ಈ ಡಿಸೈನ್ನ ಕಂಟಿನ್ಯೂ ಮಾಡಬೇಕು. ಇದು ಸ್ಟಿಚ್ ಸಿಂಗಲ್ ಕ್ರೋಶ ಹಾಕುವಾಗ ಬೇಗನೆ ಆಗುತ್ತೆ. ಸ್ಮಾಲ್ ಬೀಡ್ಸನ್ನು ಹಾಕಬೇಕಾದ್ರೇ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ, ಅದಕ್ಕೋಸ್ಕರ ಜಾಸ್ತಿ ಟೈಮ್ ಬೇಕು. ಇವಾಗ ಪೂರ್ತಿಯಾಗಿ ಆಯಿತು. ನಾನೇನು ಮೊದಲಿಗೆ ಸಿಂಗಲ್ ಕ್ರೋಶ ಅಂದರೆ ಚೈನ್ ಹಾಕ್ಕೊಂಡಿದ್ನಿ ಅಲ್ವಾ, ಅಲ್ಲಿನೇ ಒಂದು ಸಿಂಗಲ್ ಕ್ರೋಶ ಹಾಕ್ಕೊಂಡು ದಾರನ ಮೇಲೆ ಕೇಳ್ಕೊತಾ ಇದ್ದೀನಿ. ಈ ಥರನಾದಂಥ ಗೋಲ್ಡನ್ ಬೀಡ್ಸನ್ನು ಯೂಸ್ ಮಾಡ್ತೀನಿ. ಪ್ರತಿ ಏನು ಸಿಂಗಲ್ ಕ್ರೋಶ ಹಾಕ್ಕೊಂಡಿರ್ತೀವಲ್ವ, ಅಲ್ಲಿ ನಾನು ಪ್ರತಿಯೊಂದು ಒಂದು ಗೋಲ್ಡನ್ ಬೀಡ್ಸು ಮತ್ತು ಒಂದು ಸಿಂಗಲ್ ಕ್ರೋಶ ಹೀಗೆ ಡಿಸೈನ್ನ ಹಾಕೋತಾ ಹೋಗ್ತೀನಿ. ಡಿಸೈನು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮುಗಿದ ಮೇಲೆ ಹೇಗೆ ಕಾಣಿಸುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಬೀಡ್ಸ್ ಹಾಕಬೇಕಾದ್ರೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗುತ್ತೆ, ಅದಕ್ಕೆ ನಾವು ಬೀಡ್ಸ್ ಸಲುವಾಗಿನೇ ಜಾಸ್ತಿ ಚಾರ್ಜ್ ಮಾಡಬೇಕಾಗುತ್ತೆ. ವಿತೌಟ್ ಬೀಡ್ಸ್ ಆದರೆ ಬೇಗನೆ ಕಂಪ್ಲೀಟ್ ಆಗುತ್ತೆ ಡಿಸೈನು.
ಹೀಗೆ ಫುಲ್ ಹಾಕೋತಾ ಹೋಗ್ಬೇಕು. ಪೂರ್ತಿ ಆದಮೇಲೆ ಈ ತೆನಾಗಿ ಕಾಣಿಸುತ್ತೆ ಡಿಸೈನ್ ನೋಡಿ. ನಾನಿವಾಗ ಹೇಗೆ ಸ್ಟಿಚ್ ಮಾಡಬೇಕು ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಪೂರ್ತಿ ಆದಮೇಲೆ ಹೀಗೆ ಕಾಣಿಸುತ್ತೆ. ನೀವು ಬೇಕಿದ್ರೆ ಇಲ್ಲಿ ಪರ್ಲ್ ಬೀಡ್ಸನ್ನು ಸಹಿತ ಯೂಸ್ ಮಾಡ್ಕೋಬೋದು. ಇದನ್ನು ಇಲ್ಲಿ ಗ್ಲೂ ಹಾಕಿ ಅಂಟಿಸಿದರೆ ಇದು ರಿಂಗಕ್ಕೆ ಕ್ರೋಶಾ ಡಿಸೈನ್ ಮುಗೀತು. ಇವಾಗ ಇಲ್ಲಿ ಕಾಟನ್ ಬಟ್ಟೆಗೆ ಹಾಕೋತಾ ಇದ್ದೀನಿ. ಹಾಗೆ ಸಣ್ಣ ಸೂಜಿಯೊಳಗೆ ಕಾಟನ್ ದಾರನ ಸೇರಿಸಿಟ್ಕೊಂಡು ಈ ಥರನಾದಂಥ small ring bead small beads golden colour ಮತ್ತು ಸ್ವಲ್ಪ ಬಿಗ್ ಸೈಜ್ ಬೀಡ್ಸು ಮತ್ತು ಸ್ಮಾಲ್ ಬೀಡ್ಸು ಮೂರನ್ನು ಸೇರಿಸಿ ಹಾಕ್ಕೊಂಡಿದ್ದೀನಿ. ಇವಾಗ ಈ ದಾರಕ್ಕೆ ನಾನು ಮೇಲ್ಗಡೆಯಿಂದನೇ ಹಾಕ್ತಾಯಿದ್ದೀನಿ. ಮೇಲ್ಗಡೆಯಿಂದ ಮತ್ತೆ ಒಂದು ಇನ್ನೊಂದು ನಾಟ್ ಹಾಕ್ತಾಯಿದ್ದೀನಿ. ನಾಟ್ ಹಾಕಿ ಮತ್ತೆ ದಾರನ ಕೆಳಗಡೆ ತೊಗೊಂಬಂದು ಬೀಡ್ಸ್ ಒಳಗಡೆಯಿಂದ ಮತ್ತೆ ಇಲ್ಲಿ ನಾಟ್ ಹಾಕೋತೀನಿ. ಅಂದರೆ ನಾಟು ಬಿಗಿಯಾಗಿ ಆಗುತ್ತೆ. ಇವಾಗ ದಾರನ ಕಟ್ ಮಾಡ್ಕೋಬೇಕು. ಡಿಸೈನ್ ಯಾವ ಥರನಾಗಿ ಕಾಣಿಸುತ್ತೆ ಅಂತ. ಪೂರ್ತಿ ಆದಮೇಲೆ ಈಗ ಕಾಣಿಸುತ್ತೆ. ನಾನಿಲ್ಲಿ ಮೂರು ಡಿಸೈನ್ ನಿಮ್ಗೆ ತೋರ್ಸೋಕ್ಕಾಗಿ ಹಾಕಿದ್ದೀನಿ. ಇಲ್ಲಿ ನಾನು ಒಂದು ಇಂಚ್ ಗ್ಯಾಪ್ ಬಿಟ್ಟು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಎರಡು ಇಂಚು ಎರಡು ಇಂಚ್ ಗ್ಯಾಪ್ ಅಂದರೆ ಇಲ್ಲಿಗೆ ಬರುತ್ತೆ. ಇಲ್ಲಿಂದ ಇಲ್ಲಿಗೆ ಎರಡು ಇಂಚ್ ಗ್ಯಾಪ್ ಬಿಟ್ಟು ಬೇಕಾದರೂ ಹಾಕೋಬೋದು. ಇನ್ನೂ ಗ್ರ್ಯಾಂಡಾಗಿ ಅನಿಸುತ್ತೆ ಡಿಸೈನು. ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye all.